ಹೇಗೆ ಅನಿಸ್ತು 3 ದಿನ?
ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ಎಲ್ಲ ಸ್ಟೂಡೆಂಟ್ಸು ಬರ್ತಿದ್ದಾರೆ. ಅವ್ರಿಗೆ ಏನೇನು ಬೇಕು ಎಲ್ಲ ಕೇಳ್ತಿದ್ದಾರೆ. ಅವರಿಗೆಲ್ಲ ಯಾವ ಥರ ಹಾಸ್ಟೆಲ್ ಫೆಸಿಲಿಟಿ, ಆಮೇಲೆ ಎಷ್ಟು ಬೇಕೋ ಅವರಿಗೆ, ಇನ್ಕಮ್ ಎಷ್ಟಾಗುತ್ತೆ, ಅವೆಲ್ಲ ಕೇಳ್ತಿದ್ದಾರೆ. ಚೆನ್ನಾಗಿತ್ತು ಎಲ್ಲ ಅದು.
ಕಂಪೇರ್ ಟು ಅದರ್ ಕಾಲೇಜ್, ನಿಮ್ಮ ಕಾಲೇಜಲ್ಲಿ ಏನೆಲ್ಲ ಫೆಸಿಲಿಟೀಸ್ ಇದೆ?
ನಮ್ಮ ಕಾಲೇಜಲ್ಲಿ ರೀಸೆಂಟಾಗಿ A&ML ಮತ್ತು CS BS ಅಂತ ಆಫರ್ ಮಾಡಿದ್ದಾರೆ.
ಕಾಲೇಜ್
Malnad College of Engineering, Hassan ಅಂತ, ಹಾಸನ ಲೊಕೇಟ್ ಇದೆ.
Facilities?
Facilities usually 8 UG programs conduct ಮಾಡ್ತಿದ್ದೇವೆ. ಆಮೇಲೆ 3 MTech programs ಇದೆ.
3 ಡೇಸಿಂದ ಎಷ್ಟು ಜನ ವಿಸಿಟ್ ಮಾಡಿದ್ರು?
ಅರೌಂಡ್ 250 ಸ್ಟೂಡೆಂಟ್ಸ್ ವಿಸಿಟ್ ಮಾಡಿದ್ರು.
ಎಸ್ಪೆಷಲಿ ಎಕ್ಸ್ಪೋ ಬಗ್ಗೆ ಏನು ಹೇಳ್ತೀರಾ?
ಎಕ್ಸ್ಪೋ ಯೂಶಲಿ ಚೆನ್ನಾಗಿದೆ, ಅವ್ರಿಗೆ ಅನುಕೂಲ ಆಗುತ್ತೆ. ನಮಗೂ ಕಮ್ಯುನಿಕೇಟ್ ಮಾಡೋಕ್ಕೆ ಸ್ಟೂಡೆಂಟ್ಸ್ ಜೊತೆ ಇಷ್ಟ ಆಗುತ್ತೆ.
ಎಂಜಾಯ್ ಮಾಡಿದ್ರು?
ಇನ್ನು ಚೆನ್ನಾಗಿತ್ತು.
ಹೆಸರು?
ನನ್ನ ಹೆಸರು ಅರ್ಜುನ್ ಅಂತ,
designation?
Assistant professor. Thank you.
ಹೇಗೆ ಅನಿಸ್ತು 3 ದಿನ?
ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ಎಲ್ಲ ಸ್ಟೂಡೆಂಟ್ಸು ಬರ್ತಿದ್ದಾರೆ. ಅವ್ರಿಗೆ ಏನೇನು ಬೇಕು ಎಲ್ಲ ಕೇಳ್ತಿದ್ದಾರೆ. ಅವರಿಗೆಲ್ಲ ಯಾವ ಥರ ಹಾಸ್ಟೆಲ್ ಫೆಸಿಲಿಟಿ, ಆಮೇಲೆ ಎಷ್ಟು ಬೇಕೋ ಅವರಿಗೆ, ಇನ್ಕಮ್ ಎಷ್ಟಾಗುತ್ತೆ, ಅವೆಲ್ಲ ಕೇಳ್ತಿದ್ದಾರೆ. ಚೆನ್ನಾಗಿತ್ತು ಎಲ್ಲ ಅದು.
ಕಂಪೇರ್ ಟು ಅದರ್ ಕಾಲೇಜ್, ನಿಮ್ಮ ಕಾಲೇಜಲ್ಲಿ ಏನೆಲ್ಲ ಫೆಸಿಲಿಟೀಸ್ ಇದೆ?
ನಮ್ಮ ಕಾಲೇಜಲ್ಲಿ ರೀಸೆಂಟಾಗಿ A&ML ಮತ್ತು CS BS ಅಂತ ಆಫರ್ ಮಾಡಿದ್ದಾರೆ.
College
Malnad College of Engineering, Hassan ಅಂತ, ಹಾಸನ ಲೊಕೇಟ್ ಇದೆ.
facilities?
Facilities usually 8 UG programs conduct ಮಾಡ್ತಿದ್ದೇವೆ. ಆಮೇಲೆ 3 MTech programs ಇದೆ.
3 ಡೇಸಿಂದ ಎಷ್ಟು ಜನ ವಿಸಿಟ್ ಮಾಡಿದ್ರು?
ಅರೌಂಡ್ 250 ಸ್ಟೂಡೆಂಟ್ಸ್ ವಿಸಿಟ್ ಮಾಡಿದ್ರು.
ಎಸ್ಪೆಷಲಿ ಎಕ್ಸ್ಪೋ ಬಗ್ಗೆ ಏನು ಹೇಳ್ತೀರಾ?
ಎಕ್ಸ್ಪೋ ಯೂಶಲಿ ಚೆನ್ನಾಗಿದೆ, ಅವ್ರಿಗೆ ಅನುಕೂಲ ಆಗುತ್ತೆ. ನಮಗೂ ಕಮ್ಯುನಿಕೇಟ್ ಮಾಡೋಕ್ಕೆ ಸ್ಟೂಡೆಂಟ್ಸ್ ಜೊತೆ ಇಷ್ಟ ಆಗುತ್ತೆ.
ಎಂಜಾಯ್ ಮಾಡಿದ್ರು?
ಇನ್ನು ಚೆನ್ನಾಗಿತ್ತು.
ಹೆಸರು?
ನನ್ನ ಹೆಸರು ಅರ್ಜುನ್ ಅಂತ,
designation?
Assistant professor. Thank you.